Chikkaballapur ತಾಲೂಕಿನ ಹರಿಸ್ಥಳ ವಾಸಿಗಳು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಿಕ್ಕ ಗರಿಕರೆಡ್ಡಿ ಸಂಬಂಧಿಕರು ನಿನ್ನೆ ತಿರುಪತಿಗೆ ಹೋಗಿ ವೆಂಕಟೇಶ್ವರನ ದರ್ಶನ ಪಡೆದು ವಾಪಸ್ಸಾಗುವಾಗ ಮದನಪಲ್ಲಿ ತಿರುವಿನಲ್ಲಿ ವೇಗವಾಗಿ ಬಂದ ಟೊಮ್ಯಾಟೊ ಲೋಡ್ ಇದ್ದ ಬೃಹತ್ ಲಾರಿಯೊಂದು ಆಯತಪ್ಪಿ ಉರುಳಿ ಬಿದ್ದಿದೆ. ಅದರ ಪಕ್ಕದಲ್ಲಿಯೇ ಸಾಗುತ್ತಿದ್ದ ಚಿಕ್ಕಬಳ್ಳಾಪುರ ಹರಿಸ್ಥಳದ ಕಾರಿನವರ ಮೇಲೆಯೇ ಬಿದ್ದ ಕಾರಣ ಇಡೀ ಕಾರು ನಜ್ಜುಗುಜ್ಜಾಗಿದೆ. ಇನೋವಾ ಕಾರಿನಲ್ಲಿದ್ದ ಡ್ರೈವರು ಸೇರಿದಂತೆ ಹರಿಸ್ಥಳದ ವಾಸಿಗಳಾದ ಮುನಿವೆಂಕಟಪ್ಪ, ಮಂಜುನಾಥ್ ಸ್ಥಳದಲ್ಲಿಯೇ ಮೃತಪಟ್ಟಿದ್ದು, ಮತ್ತೊಬ್ಬ ತೇಜಸ್ ಕುಮಾರ್ ಎನ್ನುವವರು ಗಂಭೀರ ಗಾಯಗಳಾಗಿ ಚಿಕ್ಕಬಳ್ಳಾಪುರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ತೇಜಸ್ ಎನ್ನುವವರು ನಿರ್ಮಿತಿ ಕೇಂದ್ರದ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿದ್ದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಘಟನೆ ನಡೆದ ಸ್ಥಳಕ್ಕೆ ಆಂಧ್ರ ಪ್ರದೇಶದ ಪೊಲೀಸರು ಆಗಮಿಸಿ ಕ್ರೇನ್ ತರಿಸಿ ಕಾರ್ ಮೇಲೆ ಉರುಳಿ ಬಿದ್ದಿದ್ದ ಬೃಹತ್ ಲಾರಿಯನ್ನ ತೆಗೆಸಿ ಕಾರಿನಲ್ಲಿದ್ದ ಮೃತ ದೇಹಗಳನ್ನ ಹೊರತೆಗೆಯಲಾಗಿದ್ದು, ಗಾಯಗೊಂಡಿದ್ದ ತೇಜಸ್ ರವರನ್ನ ಆಸ್ಪತ್ರೆಗೆ ಸೇರಿಸಿದ್ದು ಆಸ್ಪತ್ರೆಯಲ್ಲಿ ಚೇತರಿಸಿಕೊಳ್ಳುತ್ತಿದ್ದಾರೆ.
ಅವರು ಚಿಕ್ಕಬಳ್ಳಾಪುರದಿಂದ ತಿರುಪತಿಗೆ ದರ್ಶನಕ್ಕೆ ಹೋಗಿದ್ರು, ದೇವ್ರ ದರ್ಶನಕ್ಕೆ. ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರುವಾಗ ಮದನಪಲ್ಲಿ ರೋಡಲ್ಲಿ ಚಿಕ್ಕಬಳ್ಳಾ ತಿರುಪತಿ ಬಿಟ್ಟು ಚಿಕ್ಕಬಳ್ಳಾಪ ತಿರುಪತಿ ಬಿಟ್ಟು ಘಾಟ್ ಸೆಕ್ಷನ್ನು ಅಂದರೆ ಒಂದು ಕರೂಸ್ ಇದೆ. ಆ ಕರೂಸ್ ಹತ್ರ ಮದನಪಲ್ಲಿ ಕಡೆಯಿಂದ ಒಂದು ಲಾರಿ ಟೊಮೊಟೊ ತುಂಬಿಕೊಂಡು ಸ್ಪೀಡಾಗಿ ಬರ್ತಾ ಇದ್ದ. ಅವನು ಟರ್ನಿಂಗಲ್ಲಿ ಒಂದು ಓವರ್ ಟೇಕ್ ಜೋರಾಗಿ ಕಟ್ ಮಾಡಿದಾಗ ಅದೇ ಸಮಯದಲ್ಲಿ ನಮ್ಮ ಅವ್ರದ್ದೊಂದು ಕಾರು ಪಕ್ಕದಲ್ಲಿ ಬರುವಾಗ ಆ ಒಂದು ಟ್ರಕ್ಕು ಕಾರ್ ಮೇಲೆ ಬಿದ್ದುಬಿಟ್ಟಿದೆ. ಬಿದ್ದಾಗನು ಫುಲ್ಲು ಡ್ಯಾಮೇಜ್ ಆಗಿ ಅದು ಅದರಲ್ಲಿ ನಾಲ್ಕು ಜನ ಇರ್ ಇರ್ತಾಯಿದ್ರು. ಅದರಲ್ಲಿ ಮೂರು ಜನ ಡೆತ್ ಆಗಿದ್ದಾರೆ. ಇನ್ನೊಬ್ಬರು ತೇಜಸ್ ಕುಮಾರ್ ಅಂತ ಅವರು ತಲೆಗೆ ಪೆಟ್ಟಾಗಿ ನಮ್ಮ ಚಿಕ್ಕ ಅಲ್ಲೇ ಟ್ರೀಟ್ಮೆಂಟ್ ತಗೊಂಡು ಮತ್ತೆ ಚಿಕ್ಕಬಳ್ಳಾಪುರ ಬಂದು ಟ್ರೀಟ್ಮೆಂಟ್ ತಗೊತಾ ಇದ್ದಾರೆ.
ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.